Hi, good morning. ನಾನಿವತ್ತು ಹೋಳಿಗೆ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೆ. ತುಂಬ ಸುಲಭ ಹೋಳಿಗೆ ಮಾಡೋದು, ಈಸಿಯಾಗಿ. ಎರಡು ಕಪ್ ಮೈದಾ, ಒಂದು ಕಪ್ ಚಿರೋಟಿ ರವೆ, ಆಯಿಲು, ಸಾಲ್ಟು, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಹೋಳಿಗೆ ಹಿಟ್ಟು ಹೇಗಿರುತ್ತೆ ಹಾಗೇ ಇರಲಿ. ಅರ್ಧ ತಾಸು ಅದನ್ನು ನೆನೆಯಲು ಬಿಡಿ ಸ್ವಲ್ಪ. ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಸ್ವಲ್ಪ ಒಂದು ತವ ಇಟ್ಕೊಂಡು ಶೇಂಗಾ ಕಾಳನ್ನು ಹುರ್ಕೋಬೇಕು. ಶೇಂಗಾ ಕಾಳು ಫುಲ್ ಗೋಲ್ಡ್ ಕಲರ್ ಮತ್ತು ಎರಡು ಪೀಸ್ ಆಗೋ ಥರ ಇರಬೇಕು, ಆ ಥರ ಹುರ್ಕೊಳ್ಳಿ. ಆಮೇಲೆ ಅದೆಲ್ಲ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದ್ರೆ ಹೋಳಿಗೆ ಚೆನ್ನಾಗಿರುತ್ತೆ ಅಂತ. ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ರುಬ್ಕೊಳ್ಳಿ. ಚಿ ತುಂಬ ಚಿಕ್ಕದಿರಲಿ. ಇವಾಗ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸಿಹಿ ತಿಂತೀರಾ ಅಂದರೆ ಒಂದು ಕಪ್ ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಪ್ ಯೂಸ್ ಮಾಡಿದ್ದೀನಿ. ಅರ್ಧ ಆದರೆ ಸ್ವಲ್ಪ ಸ್ವೀಟ್ ಕಡಿಮೆ ಆಗುತ್ತೆ ಅಂತ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಬೆಲ್ಲ ಕರಗಲಿ ಅಂತ ಅಷ್ಟೇ ನೀರು ಯೂಸ್ ಮಾಡ್ತಿರೋದು. ಬೆಲ್ಲದ ಜೊತೆ ನೀರೆಲ್ಲ ಕರಗಾದ್ಮೇಲೆ ಫುಲ್ ಪೂರ್ತಿ ಒಂದು ಸ್ವಲ್ಪನೂ ಬೆಲ್ಲದ ಕಣಿ ಇರಬಾರ್ದು, ಆ ಥರ ಎಲ್ಲ ನೀರಾಗಿರಲಿ. ಇವಾಗ ಶೇಂಗಾ ರುಬ್ಬಿಕೊಂಡಿರ್ತೀವಲ್ಲ, ಅದನ್ನು ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಹತ್ತು ನಿಮಿಷ ಅದು ಸ್ವಲ್ಪ ಸುಡುತ್ತಿರ್ತೈತೆ ಅಂತ ಆರಲಿ ಅಂತ ಸ್ವಲ್ಪ ಹೊತ್ತು ಬಿಡಿ. ಇವಾಗ ಉಂಡೆ ಚಿಕ್ಕ ಚಿಕ್ಕ ಉಂಡೆ ಥರ ಕಟ್ಕೊಳ್ಳಿ ಅದನ್ನು. ಹೋಳಿಗೆ ಮಾಡ್ತೀವಲ್ಲ ಅದೇ ಥರನೇ ಇದು ಕೂಡ. ಸ್ವಲ್ಪ ರೌಂಡ್ ಶೇಪ್ ಮೈದಾ ಹಿಟ್ಟು ತಗೊಂಡು ರೌಂಡ್ ಶೇಪ್ ಮಾಡ್ಕೊಳ್ಳಿ. ಇವಾಗ ಉಂಡೆನ ಅದರಲ್ಲಿಟ್ಟು ಹೋಳ್ಗೆಗೆ ತುಂಬ್ತೀವಲ್ಲ ಆ ಥರನೇ ತುಂಬಬೇಕು. ಹಿಟ್ಟು ಹಚ್ಕೊಳ್ಳೋದ್ರದ್ದಾದರೆ ಹಿಟ್ಟು ಹಚ್ಕೊಳ್ಳಿ, ಎಣ್ಣೆ ಆದರೆ ಎಣ್ಣೆ ಹಚ್ಕೊಳ್ಳಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಹಿಟ್ಟು ಯೂಸ್ ಮಾಡ್ತಿದ್ದೀನಿ. ನಿಮಗೆಷ್ಟು ರೌಂಡ್ ಶೇಪ್ ಬರುತ್ತೆ ಅಷ್ಟು ತೆಳು ಮಾಡ್ಕೊಳ್ಳಿ.
ನಾನಿಲ್ಲಿ ಒಂದು ಹದಿನೈದು ಹೋಳಿಗೆ ಆಗಿರ್ಬೋದು, ಹದಿನೈದು ಹದಿನಾರು ಹೋಳಿಗೆ ಆಗಿರ್ಬೋದು. ಇದನ್ನು ಎಟ್ ಎ ಟೈಮ್ ಎರಡು ಮೂರು ಬೇಯಿಸ್ಕೋಬೋದು. ಹೋಳಿಗೆ ತುಂಬ ಜಾಸ್ತಿ ಬೇಯಿಸೋದ್ರಿಂದ ಒತ್ತೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ಸ್ವಲ್ಪ ಆವಾಗ ಸ್ವಲ್ಪ ಸ್ವಲ್ಪ ಬಿಟ್ಟು ಉಲ್ಟಾ ಹಾಕಿ ಬೇಗನೆ ಬೇಯುತ್ತೆ ಇದು.